ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ವತಿಯಿಂದ ಸೇವಾದಳ ಸಂಸ್ಥಾಪಕರಾದ ನಾ.ಸು.ಹರ್ಡೀಕರ್ ಅವರ ಐವತ್ತನೇ ಪುಣ್ಯಸ್ಮರಣೆ ಮತ್ತು ಸೇವಾದಳ ರಾಜ್ಯ ಕಾರ್ಯಕರ್ತರ ಸಮಾವೇಶ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ರಾಜ್ಯ ಸಂಘಟಕರಾದ ಎಂ ರಾಮಚಂದ್ರ ಹಾಗೂ ಮಹಿಳಾ ಸಂಘಟಕರಾದ ಗಿರಿಜಾ ಎಸ್ ಹೂಗಾರ್. ಇದೇ ಸಂದರ್ಭದಲ್ಲಿ ಮಾತನಾಡಿ ರಾಜ್ಯಾಧ್ಯಕ್ಷರಾದ ಎಂ ರಾಮಚಂದ್ರ ಅವರು ಸೇವಾದಳ ಸಂಸ್ಥಾಪಕರಾದ ಡಾಕ್ಟರ್ ಎನ್ ಎಸ್ ಹರ್ಡೀಕರ್ ಪುಣ್ಯಸ್ಮರಣೆಯಂದು ರಾಜ್ಯ ಸೇವಾದಳ ವತಿಯಿಂದ ಜಾಥಾ ಮತ್ತು ರಾಜ್ಯ ಸೇವಾದಳ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಸೇವಾ ಮನೋಭಾವನೆಯಿಂದ ಕೆಲಸ ಮಾಡುವ ಶಿಸ್ತುಬದ್ಧ ಸಂಘಟನೆ ಎಂ ರಾಮಚಂದ್ರ, ಗಿರಿಜಾ ಎಸ್ ಹೂಗಾರ್, ಸಂಗ್ರಾಮ್ ತಾವಡೆ, ವೇಣುಗೋಪಾಲ್, ಬಲರಾಮ್ ಸಿಂಗ್ ಬಡೋರಿಯಾ, ರವೀಂದ್ರನ್, ವಿನೋದ್ ತಾಯಿಜಾನ್, ತುಳಸಿಗಿರಿ ಸಿಂಧ್ಯಾ, ಜಾಕಿರ್ ಹುಸೇನ್, ರಮೇಶ್ ತೇರಸ, ಪದ್ಮಾಕರ್ ನಾಯಕ್, ರಾಣಾ ಪ್ರತಾಪ್ ಸಿಂಗ್, ಅಬ್ದುಲ್ ಸಮರ್ಥ್, ಕಿರಣ್ ಕರೋಸಿ, ಜುನೇದ್, ವಿನಾಯಕ್ ಮೂರ್ತಿ, ದೀಪಕ್ ಶೇಟ್, ಸಮೀರ್ ಅವರು ಮತ್ತು ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ಬ್ಲಾಕ್ ಅಧ್ಯಕ್ಷರು, ಸೇವಾದಳದ ಸೇನಾನಿಗಳು ಪಾಲ್ಗೊಂಡಿದ್ದರು.
ಇವತ್ತು ನಾ.ಸು.ಹರ್ಡೀಕರ್ ಅವರ ಐವತ್ತನೇ ವರ್ಷದ ಪುಣ್ಯಸ್ಮರಣೆ. ನಿಮ್ಮ ಉಸ್ತುವಾರಿಗಳು ಬಂದಿದ್ದಾರೆ, ನಿಮ್ಮ ನೇತೃತ್ವದಲ್ಲಿ ಇಲ್ಲಿ ಘಟಪ್ರಭಾದಲ್ಲಿ ನಡೀತಾ ಇದೆ. ಏನು ವಿಶೇಷ ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದೀರಾ ಸೇವಾದಳ ಅಧ್ಯಕ್ಷರಾದ ನಂತರ? ಇವತ್ತು ರಾಮಚಂದ್ರ ಅವರು ಏನು ಹೇಳ್ತೀರಾ ಸರ್?
ಅಲ್ಲ, ಕಾಂಗ್ರೆಸ್ ಸೇವಾದಳ ಮೊದಲಿಂದ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಸ್ವಾತಂತ್ರ್ಯ ಪೂರ್ವದಿಂದ ಇದೆ, ಈಗಲೂ ಇದೆ. ಆದರೆ ನಾ.ಸು.ಹರ್ಡೀಕರ್ ಅವರ ಒಂದು ಧ್ಯೇಯೋದ್ದೇಶಗಳನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ ಅಂದರೆ ನಾವು ಪುಣ್ಯವಂತರು. ಅದರಿಂದ ಇವತ್ತು ಐವತ್ತನೇ ವರ್ಷ ನನ್ನ ಒಂದು ಅಧ್ಯಕ್ಷತೆಯಲ್ಲೇ ನೂರು ವರ್ಷದ ಕಾಂಗ್ರೆಸ್ ಸಂಸ್ಥಾಪನೆಯ ದಿನಾಚರಣೆಯನ್ನು ಶತಮಾನೋತ್ಸವನ ನಾವು ಬೆಂಗಳೂರಿನಲ್ಲಿ ವಿಜೃಂಭಣೆಯಿಂದ ಡಿಸೆಂಬರ್ ತಿಂಗಳು ನಾವು ಆಚರಿಸಿದ್ದೆವು. ಅದೇ ರೀತಿ ಇದು ಐವತ್ತನೇ ವರ್ಷ. ನಾ.ಸು.ಹರ್ಡೀಕರು ನಮಗೆ ಮಾರ್ಗದರ್ಶನ ನೀಡಿ ಅವರು ಅಗಲಿದ್ದಾರೆ, ಐವತ್ತು ವರ್ಷ ಆಗಿದೆ. ಅದನ್ನು ವಿಶೇಷವಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಆದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಅಖಿಲ ಭಾರತ ಕಾಂಗ್ರೆಸ್ ಸೇವಾದಳ ಅಧ್ಯಕ್ಷರಾದ ಸನ್ಮಾನ್ಯ ಲಾಲ್ಜಿ ಅವರು, ಮತ್ತು ನನ್ನ ಸಹಪಾಠಿಗಳು ಅಂದರೆ ಗಿರಿಜಾ ಹೂಗಾರ್ ಇರ್ಬೋದು, ನಮ್ಮ ಜಾಕೀರ್ ಇರ್ಬೋದು, ತುಳಸಿಗಿರಿ ಇರ್ಬೋದು, ಸಮ್ಮದ್ ಇರ್ಬೋದು, ತೆರಸ ವಿಕ್ಟರ್ ಇರ್ಬೋದು, ಶಿವಮೊಗ್ಗದ ಅಧ್ಯಕ್ಷರಾದಂಥ ಬಾಬು ಅವರು ಇರ್ಬೋದು, ಎಲ್ಲ ಅಂದರು ಸೇರಿ ಒಂದು ವಿಶೇಷವಾಗಿ ಮಾಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ತಗೊಂಡು.
ಸರ್, ನಾಲ್ಕು ಮೂರು ಮೂರು ವರ್ಷಗಳ ಆಯಿತು. ಆದ ನಂತರ ವಿನೂತನವಾದ ಕಾರ್ಯಕ್ರಮಗಳು ಇವಾಗ ಸೇವಾದಳದಲ್ಲಿ ಜರುಗಿರಲಿಲ್ಲ ತರ ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದೀರಾ?
ಅಲ್ಲಲ್ಲ, ಈಗ ಕಾಂಗ್ರೆಸ್ ಸೇವಾದಳದಲ್ಲಿ ನಮಗೆ ಪ್ರೋತ್ಸಾಹ ಕೊಟ್ಟಂಥ ಒಂದು ಇನ್ನೂ ರೂಪಿಸಬೇಕು ಅಂದ್ಕೊಂಡಿದ್ದೀನಿ. ನನಗೆ ಸರಿಯಾದ ರೀತಿಯಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಸಹಕಾರ ಸಿಗ್ತಾ ಇಲ್ಲ. ಆಯಾ ಜಿಲ್ಲೆಗಳಲ್ಲಿ ಸಹಕಾರ ಸಿಕ್ಕಿದೆ ನನಗೆ ಏನಾದರೆ, ನಾನು ಪ್ರತಿ ಜಿಲ್ಲೆಯಲ್ಲಿ ಒಂದು ಐನೂರು ಜನ ಸೇವಾದಳ ಕಾರ್ಯಕರ್ತರನ್ನ ರೆಡಿ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಒಂದು. ಎರಡು, ರಾಜ್ಯ ಮಟ್ಟದಲ್ಲಿ ನನಗೆ ಪ್ರೋತ್ಸಾಹ ಸಿಕ್ಕಿದೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನನಗೊಂದು ಆದೇಶವನ್ನು ಹೊರಡಿಸಿದ್ದಾರೆ, ನೀನು ಯಾವ ಕಾರ್ಯಕ್ರಮ ಮಾಡ್ತೀಯಾ, ನನಗೆ ಸಂತೋಷ ಆಗಿದೆ, ದಯವಿಟ್ಟು ಎಲ್ಲ ರೀತಿಯ ಕಾರ್ಯಕ್ರಮನ ನೀನು ಮಾಡು, ಸಾಧ್ಯವಾದಷ್ಟು ನಾನು ನಿಮ್ಮ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತೀನಿ, ಕಾಂಗ್ರೆಸ್ ಸೇವಾದಳಕ್ಕೆ ಸಾಕಷ್ಟು ಮರ್ಯಾದೆಯನ್ನು ಗೌರವವನ್ನು ನಾನು ಕೊಡ್ತೀನಿ ಅಂತೇಳಿ ನನಗೊಂದು.
ಸರ್, ಇವತ್ತು ಐವತ್ತನೇ ಪುಣ್ಯ ಸ್ಮರಣೆಗೆ ಅನೇಕ ಸೇನಾನಿಗಳು ನೋಡಿ, ಲಾಸ್ಟ್ ಟೈಮ್ ಎಲ್ಲ ನೂರು, ಇನ್ನೂರು, ಮುನ್ನೂರು, ಇವತ್ತು ಐನೂರಕ್ಕೂ ಹೆಚ್ಚು ಸೇನಾನಿಗಳು ಬಂದಿದ್ದಾರೆ.
ಇದು ಕಮ್ಮಿ, ನಾನು ಅಂದ್ಕೊಂಡಿದ್ದೆ ಒಂದು ಸಾವಿರ ಜನ ಅಂತ. ಯಾಕೆಂದರೆ ಅಟ್ಲೀಸ್ಟ್ ನಾವು ಹರ್ಡೀಕರ್ ಅವ್ರಿಗೆ ಒಂದು ಈ ಸಂಘಟನೆಯಲ್ಲಿ ನಾವು ತೋರಿಸಿಲ್ಲ ಅಂತ ನೀನು ಯಾವುದ್ರೊಳಗೆ ತೋರ್ಸೋಕ್ಕಾಗತ್ತೆ ಗೌರವನ, ಅಲ್ವಾ? ನಾವು ಗೌರವ ಸಲ್ಲಿಸಬೇಕು ಅಂತಂದರೆ ನೋಡಿ, ನಾವು ಈ ಟೋಪಿ ತೆಗೆದ್ರೆ ನಮಗೇನು ಅಲ್ಲ, ಈ ಟೋಪಿ ಹಾಕ್ಕೊಂಡ್ರೆ ಮಾತ್ರ ನಾವು ಅದಕ್ಕೆ ಗೌರವ ಇದೆ. ಆ ಟೋಪಿಗೆ ನನಗೆಲ್ಲ ಗೌರವ ಇರೋದು, ಈ ಟೋಪಿಗೆ ಗೌರವ ಇರೋದು ಅಂತ ಯಾರು ತಿಳ್ಕೊಂಡಿರ್ತಾರೆ, ನಿಜವಾಗ್ಲೂ ಅವರು ಸೇವಾದಳದ ಅನುಯಾಯಿಗಳಾಗ್ತಾರೆ ಅನ್ನೋದು ನನ್ನ ಒಂದು ಭಾವನೆ.
आज हर्डीकर जी की पुण्य स्मरण पे आज हम सब लोग यहाँ उनकी कर्मभूमि में आज हाजिर है। सब लोग सेवा दल के कार्यकर्ता यहाँ सब मौजूद है और हम सब लोग ने मिलकर आज उनकी पुण्यतिथि के दरमियान आज उनके जो यहाँ जो समाधि है वहाँ सब ने मिलकर आज उनके पुष्प अर्पण कर किया है और सब लोगों ने मिलकर आज आ, मार्च भी किया है और आज संकल्प करेंगे हम सब सेवा दल के साथी मिलकर कि उन्होंने बताई हुई नीतियों के ऊपर, नियमों के ऊपर अनुशासन से हम सेवा दल का काम आगे कार्यरत रखेंगे। धन्यवाद।
ನಾ.ಸು.ಹರ್ಡೀಕರ್ ಅವರ ಐವತ್ತನೇ ಪುಣ್ಯಸ್ಮರಣೆ ಘಟಪ್ರಭಾದಲ್ಲಿ ನಡೀತಿದೆ, ಏನು ಹೇಳ್ತೀರಾ ಮೇಡಮ್?
ಇವತ್ತ ಕರ್ನಾಟಕ ಆರೋಗ್ಯ ಧಾಮದ ಪುಣ್ಯ ಭೂಮಿದಲ್ಲಿ ಎಲ್ಲ ಸುತ್ತಮುತ್ತ ಮತ್ತು ಪೂರ್ತಿ ಕರ್ನಾಟಕ ಸ್ಟೇಟದ ಸಿಬ್ಬಂದಿಗಳೇ ಬಂದಿದ್ದಾರೆ. ಅವ್ರದ ಮನಪೂರ್ವಕ ಧನ್ಯವಾದ ಮತ್ತು ಸುಸ್ವಾಗತ ಮಾಡ್ತೇವೆ. ಮಾನನೀಯ ಶ್ರೀ ನಾ.ಸು. ಹರ್ಡೀಕರ್ ಅವರ ಕೊಟ್ಟಿದ್ದ ಆ, ಶಿಕ್ಷಣ ಮೇಲೆ ನಾವು ಮುಂದೆ ಹೋಗಲಿ, ಇದ ದೇಶದ ಪ್ರಗತಿ ಮಾಡೋಣಂತ ಅದ ಭಾಳ ದೊಡ್ಡ ಆಶಾ. ಅವ್ರದ ಆಶೀರ್ವಾದ ನಮ್ಮ ಹಿಂದೆ ಇರಲಿ, ಅವ್ರ ನಮ್ದು ಪ್ರೇರಣಾ ಸ್ಥಾನ. ಅದಕ್ಕೆ ಅವ್ರಿಗೆ ಕೋಟಿ ಕೋಟಿ ಧನ್ಯವಾದ.